ಭಾರತಿ, ಅದೇ ಹೆಂಗೆ ಕೂತಿದ್ದಿ? ಏನಾಯ್ತು?
ಅಲ್ಲ ಕನ್ನವಿನ, ನಿಮ್ಮ ಅವ್ವನ್ಗೂ ನಿಮ್ಮ ಅತ್ತೆ ಮಾವನ ಮಗಳಿಗೂ ನಮ್ಮ ಮನ ಮರದಿದ್ದದ ಇಲ್ವೋ?
ಅವ್ವನುವೇ ಸುಮಾರು ಬಂದಿದ್ದಾರ ಅಲ್ಲ, ಅದೇ ಹೆಂಗೆ ಆಡ್ತೈತಿ? ಬಂದ ತಕ್ಷಣ ಬಾ, ಬರ್ಲಿ ಬಿಡೋತಾಗಿ.
ಬರ್ಲಿ, ಯಾರು ಬೇಡ ಅಂದ್ರು. ಹೋಗು ಹೋಗು, ರೂಮಲ್ಲಿ ನೋಡು ಹೋಗೋರ್ ಕತೆನ. ಆ, ಉದ್ದ ಉದ್ದ ಬಾಟ್ಲು ಮಡಿಕೊಂಡು ಏನು ಕುಡ್ಕರು ಕುಡಿಯಕ್ಕಿಲ್ವಾ? ಇಬ್ರು ಕುಡಿತಾ ಕೂತವ್ರೆ. ನಿಮ್ಮ ಅವ್ವನ್ಗಾರ ಬುದ್ಧಿ ಇದ್ದಿಲ್ಲ, ಆ ಸುಮ್ಮನ್ಗೂ ಬುದ್ಧಿ ಇಲ್ವಾ? ಏನೋ ಏನೋ ಓದಿದಾಳಂತೆ. ದಡ್ ದಡ್ಡಿ ಹಂಗೆ ನಿಮ್ಮ ಅವ್ವನ ಜೊತೆ ಸೇರ್ಕೊಂಡ್ರೆ ಕುಡಿತಾ ಕೂತಿರಂತ ಚಂದ ನೋಡು ಹೋಗು. ಏನು ಕುಡಿತಿದ್ರು ಏನು ಇಷ್ಟು ಉದ್ದ ಬಾಟ್ಲು ಮಡಿಕೊಂಡು ಏನೋ ಕುಡ್ಕಂಗೆ. ಇದ ಮನೆ ಏನು ಕಡಿದಾರೆ, ಏನು ಅನ್ಕೊಂಡಿದಾರೆ ನವೀನ? ಏನಾರು ಅಂದ್ರೆ ಏನಾರು ಮಾಡಿದ್ರೆ ಆ, ಸರಿಲ್ಲ ಅದಂತಾರೆ ಇದಂತಾರೆ ಅಂತ ಅಂತ ಅಂದ್ಬಿಡ್ತಾರೆ ಮಾತ್ರವಾ. ಆ ಹೇಳು ನೀನೇ, ಏನಾರು ಹೇಳಿದ್ರೆ ಹಂಗೆ ಹಿಂಗೆ ಅಂತ ಅಂದ್ಬಿಡ್ತಾರೆ ಬೇಕಾರೆ. ಥೂ, ನನಗಂತೂ ಹೊಸ ಇದಾಗಿಲ್ಲ ಕಣಪ್ಪ, ಆಡಕ್ಕಾಯ್ಕಿಲ್ಲ ನಿಮ್ಮ ಅವ್ವನ ಜೊತೆ. ಏನಿಲ್ಲ, ಮನೆ ಮನೆ ಹಂಗೆ ನೋಡಬೇಕು. ಅದು ಬಿಟ್ಬಿಟ್ಟು ಹೋಗಿ ನೋಡು ಹೋಗು. ಬರೋವತ್ತಲ್ಲೇ ಸರಿಯಾಗಿ ಸರ್ಗಿರಪ್ಪ ಎಲ್ಲ ತಗೊಬಂದು ಕೂತವ್ರೆ, ಎಲ್ಲರೂ ಕುಡಿತಾ ಕೂತವ್ರೆ ಅಲ್ಲಿ. ಈ ಮೊಗ ಎಲ್ಲ ಅದೇ ಮನೇಲಿ ಹೆಂಗಿರ್ಬೇಕು ಏನು ಎತ್ತ, ಅವ್ರು ಹೆಂಗಿರ್ಬೇಕು ಮನೇಲಿ. ಒಂದು ಸಂಸಾರಸ್ತ್ರ ಆದ್ಮೇಲೆ ಅಂತ ಜ್ಞಾನ ಬೇಕು. ಮಕ್ಕಳು ಮೊಮ್ಮಕ್ಕಳೆಲ್ಲ ಅವೇ. ನಾವು ಈ ವಯಸ್ಸಿಗೆ ಮಾನ ಮರ್ಯಾದೆ ಬೇಡವಾ ನಿಮ್ಮ ಅವ್ವನಿಗೆ? ಅವಳಿಗೆ ಸುಮ್ಮನ್ಗೆ ಮಾನ ಮರ್ಯಾದೆ ಬೇಡವಾ? ಅವ್ನ ಮನೆಗೆ ಹೋಗಿ ಮದುವೆಯಾಗಿ ಬಾಳಾಟ ಬದುಕಟ ಮಾಡೋಳು. ಅವಳು ಹೆಂಗೆ ಕಲ್ತ್ಕೊಂಡ್ರೆ ಮನೆ ಉದ್ಧಾರಕಂತ ತಕೋ ಕಟ್ಕೊಂಡವ್ರ ಮನೆ ಚೆಂದಾಗಿ ಉದ್ಧಾರ ಆಯ್ತದ ಅಷ್ಟೇ. ಆ, ಏನು ಒಂಚೂರಾರು ಜ್ಞಾನ ಬೇಡವಾ ಜ್ಞಾನ? ಹೆಂಗೇನು ಏನು ಅತ್ತೆನೋ ಸೊಸೆನೋ ಮಡಿ ಕೂತ್ಕೊಂಡು ಇಷ್ಟಿಷ್ಟು ಏನು ಕುಡಿತಾ ಕೂತವ್ರೆ, ಇಷ್ಟಿಷ್ಟು ಉದ್ದ ಬಾಟ್ಲಿ ಮಡಿಕೊಂಡು ಸರಕ್ ಬಟ್ಟವ. ಹೋಗು, ಇಲ್ಲ ತಕೋಗಿ ಎಸೆ ಕೇಳು, ಇಲ್ಲ ಮನೇಲಿ ಕುಡಿಗಿರಿ ಬೇಡ ಅನು. ಇದೇನು ಹುಚ್ಚಾಟ ಅಂದಾರ ಕಣೆ ಮನೇಲಿ. ಆಮೇಲೆ ಇವ್ರು ಆಡೋರು ಹೋದ್ನೆ ಅನ್ನೋ ತಡ್ಕ ಕೂತ್ಕೋತೀವಿ.
ಅಲ್ಲ ಕಣ್ ಭಾರತಿ, ಅದೇ ಕಣ್ ಕಲ್ತ್ಕೊಂಡಿದ್ದದು ಅವ್ವ ಏನು ಗೊತ್ತಾಯ್ಕಿಲ್ವಾ? ಥೂ, ನನಗಂತೂ ಅವ್ವ ಜೊತೆ ಆಡಿ ಆಡಿ ತಲೆ ಕೆಟ್ಟೋಗದೆ ಹೋಗೋತಾಗಿ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಎಷ್ಟು ಮಾಡ್ತಿದ್ರು ಕೇಳಕ್ಕಿಲ್ಲ ಕತೆ.
ಅಲ್ಲ ಕಣ್ಣವಿನ, ಕುಡಿಯಕ್ಕಿಲ್ಲ ಅಂತಲ್ಲ, ನಮ್ಮ ಅಪ್ಪ ಕುಡಿತದೆ ಇಲ್ಲ ಅಂತಲ್ಲ. ಏಯ್, ವಯಸ್ಸುಗಾರು ಮುರಿಯೋದಿ ಬೇಡವಾ? ಅದು ಮನೇಲಿ ಹಂಗೆ ಕುಡ್ಕೊಬಂದ್ರೆ ಚಂದವಾ ನವೀನ? ಏನಾರು ಹೇಳುವಾಗ ನಿಮ್ಮ ಅವ್ವನಿಗೆ. ನಾನು ಏನಾರು ಹೇಳಿದ್ರೆ ಹೊಟ್ಟೆ ಕಿಚ್ಚು ಕೇಳ್ತಾಳೆ, ಅವಳಿಗೆ ನಾನು ಕಂಡ್ರಾಯ್ಕಿಲ್ಲ ಅಂತ. ಅದು ಅಲ್ಲದೆ ಈಗ ಬೇರೆ ಜಾಸ್ತಿ ಆಗಿರ್ತದೆ. ಈಗ ಇನ್ನೇನು ಬೊಗಳಗಳು ಬಂದವು, ಕಿವಿಲಿ ಕೇಳ್ತಾ ಕುತ್ಕೋಬೇಕು ನಾವು. ನಿಮ್ಮ ಅವ್ವ ಮಾತಾಡೋ ಬೊಗಳ ಎಲ್ಲ ಬೊಗಳ್ಕೊಂಡು ಕೇಳಿಸ್ಕೊಂಡು ಕುತ್ಕೋಬೇಕು ಬಿಡಿ. ನನಗದು ಸಾಕು ಸಾಕಾಗಿ ಹೋಗ್ಬಿಟ್ಟದೆ ತಗೆ. ಏನು ಮಾಡೋದು, ಬೇಜಾರಾಗ್ಬಿಟ್ಟದೆ ಬೇಜಾರು. ಅಲ್ಲ, ಸೂರ್ಯನ ಏನಾದ್ರು ನೋಡಬೇಕು. ನಿಮ್ಮ ಅವ್ವ ಹಿಂಗೆ ಕೆಲಸ ಮಾಡೋದ ಸೂರ್ಯನ ಏನಾದ್ರು ನೋಡ್ಬಿಟ್ರೆ ಅದೇ ಕತೆ.
ಅಲ್ಲ, ಮನೇಲಿ ಬುದ್ಧಿವಾದ ಹೇಳ್ಕೊಂಡು ಇರಬೇಕು, ಅದು ಬಿಟ್ಬಿಟ್ಟು ಹಿಂಗೆಲ್ಲ ಆಡಿದ್ರೆ ಆಯ್ತು. ನನಗಂತೂ ಐಕಿಲ್ಲ ಕಂತಕ ಐಕಿಲ್ಲ. ಹೆಂಗಿರ್ಬೇಕು ದೊಡ್ಡವಳು ಮನೆಗೆ, ದೊಡ್ಡ ಹೆಂಗಸು. ಎಲ್ಲರೂ ಎಲ್ಲರಿಗೂ ಬುದ್ಧಿವಾದ ಹೇಳ್ಕೊಂಡು ಅಚ್ಚುಕಟ್ಟಾಗಿ ಚೆನ್ನಾಗಿರ್ಬೇಕು. ಅದು ಬಿಟ್ಬಿಟ್ಟು ಹಿಂಗೆ ಆಡ್ತಾ ನಿಂತ್ಕೊಂಡ್ರೆ ಹೂವ. ಅಯ್ಯ.
ಥೂ, ಈಗ ಏನು ಮಾಡೋದವ ಈಗ? ಈಗ ಏನು ಮಾಡೋಕತ್ತದೀಗ? ಉಗಿತೀನಿ ತಾಳು, ಸರಿಯಾಗಿ ಹೋಗಿ ಉಗ್ದೊಡ್ ಬರ್ತೀನಿ, ಬಾಟ್ಲಿ ಎಷ್ಟೊಟ್ಟು ಬರ್ತೀನಿ.
ಹೇಳ್ತಾನೆ ನಿಮ್ಮ ಅವ್ಗೆ ಸರಿಯಾಗಿ ಉಗ್ದಿ ಏನಾರು ಒಂದು ನಿರ್ಧಾರ ಮಾಡು ಅಂತ. ಒಬ್ಬ ಬೇಜಾರು ಮಾಡ್ಕೊತಾಳೆ ಏನಾರು ಅಂದ್ರೆ ಓಯ್ ಬೇಜಾರು ಮಾಡ್ಕೊತಾಳೆ ಅಂತ ಅನ್ಕೊಂಡು ತಲೆ ಮೇಲೆ ಕೂರ್ಸ್ತಾ ಕೂತಿದ್ದಿ. ವಯಸ್ಸು ಅವ್ರಿಗೆ ತಕ್ಕನೆ ವಯಸ್ಸಿಗೆ ತಕ್ಕಂಗೆ ಜೀವನ ಮಾಡಬೇಕು. ಮಾನ ಮರ್ಯಾದೆನೆಲ್ಲ ಮಡಿಕೊಂಡು ನಾಲ್ಕತ್ತೆ ವಯಸ್ಸಾಗದೆ ಮನೇಲಿ ಹೆಂಗಿರ್ಬೇಕು ಏನು ಅಂತ ಗೊತ್ತಿಲ್ಲ. ಇಲ್ಲಿ ಸಣ್ಣ ಪುಟ್ಟವ್ರಿಗೆ ಬುದ್ಧಿವಾದ ಹೇಳ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಾರೆ ಅಂತಂದ್ರಲ್ಲಿ ನಿಮ್ಮ ಅವ್ವನೇ ದೊಡ್ಡ ಕುಡ್ಕಿಯಾಗಿ ನಿಮ್ಮ ಅವ್ವನೇ ಕಂಡವ್ರ ಕೈಲಿ ಬುದ್ಧಿ ಹೇಳ್ಸ್ಕೊಳಂಗಾದ್ರೆ ಮನೆಗೆ ಏನು ಬುದ್ಧಿ ಹೇಳೋದು? ಅದೇ ಕೇಳ್ತಿರೋದು, ಮನೆಯವ್ರಿಗೆ ಏನು ಬುದ್ಧಿ ಹೇಳೋದು ಅಂತವ. ಆಯ್ತು, ಹಿಂಗೆಲ್ಲ ಆದ್ರೆ ಮಾತ್ರವ ಚಂದ್ರ ಜನ.
ಸರಿ, ನಾನು ಹೋಗಿ ಹೇಳ್ತೀನಿ ಇರು, ನೀ ತಲೆ ಕೆಡ್ಸ್ಕೊಬೇಡ ಅದ್ರ ಬಗ್ಗೆ. ನಾನು ಹೋಗಿ ಅವನಿಗೆ ಯಾವುದು ನಾನು ವಿಚಾರ ಹೇಳ್ತೀನಿ, ಸುಮ್ಮನಿರು. ಈಗ ಜಾಸ್ತಿ ಕುಡ್ದ್ಬಿಟ್ಟವಳೆ ಅಂತಿದ್ದಿ, ಇಳಿದ ಮೇಲೆ ಹೋಗಿ ಹೇಳ್ತೀನಿ.
ನವೀನ, ಬರೀ ಇದನ್ನೇ ಹೇಳ್ತಾ ಕೂತ್ಕೊ ನೀನು ಸಂಡೆ ಗಂಟವ. ಬುದ್ಧಿವಾದ ಹೇಳ್ಬೇಡ, ಇದ್ದೇ ಹೇಳು. ಅಲ್ಲ, ಅವ್ರ ಮಗ ಆಗಿ ನೀನು ಹೆಂಗ್ ಬುದ್ಧಿವಾದ ಹೇಳ್ಬೇಕು ನೀನು ಅಂತ ನಾನು ಕೇಳ್ತಿರೋದು. ಒಂದು ಮಗ ಆಗಿ ಮನೆ ನೀನು ಹೆಂಗೆ ಹೇಳ್ಬೇಕು ಅವನಿಗೆ? ಹೇಳ್ತೀನಿ ಹೇಳ್ತೀನಿ ಅಂತಿದ್ದಿ, ಹೇಳಕ್ಕೂ ಇಲ್ಲ, ಮಾಡಕ್ಕೂ ಇಲ್ಲ, ಮಟ್ಟಕ್ಕೂ ಇಲ್ಲ. ನಿನ್ನ ಕತೆ ನಂಗೆ ಕೇಳಕ್ಕಾಯ್ಕಿಲ್ಲ ಅಂತಕೋ, ಆಡಕ್ಕಾಯ್ಕಿಲ್ಲ ನಿನ್ನ ಜೊತೆ.
ಏ ಇಲ್ಲ ಕತೆ, ನಾನು ಹೇಳ್ತೀನಿ ಬಿಡು. ನಾನು ಇವತ್ತು ಗ್ಯಾರಂಟಿ ಅವನಿಗೆ ಒಂದು ಹೇಳ್ತೀನಿ. ನಾನೆಲ್ಲ ಸುಮ್ಮನೆ ಆದಳೇನೋ ಸುಮ್ಮನೆ ಆದಳೇನೋ ಅಂದ್ಬಿಟ್ಟು ನಾನು ಹಾಗೆ ಸುಮ್ಮನೆ ಆಗಿದ್ದೆ. ಅವ್ವ ನೋಡ್ರೆ ಇನ್ನೂ ಯೋಚನೆ ಮಾಡ್ತಾ ಕೂತವಳೆ. ಹೇಳಿದ ಮಾತು ತಲೆಗಾಕತ್ತಿಲ್ಲ, ಕತೆನೂ ತಲೆಗಾಕತ್ತಿಲ್ಲ. ಏನು ಮಾಡೋದು ಹೇಳು, ಏನು ಮಾಡೋದು? ಥೂ, ಒಂಚೂರು ಗೊತ್ತಾಗ್ದಂಗೆ ಆಗ್ಬಿಟ್ಟದೆ ನನಗಂತುವೆ. ಸರಿ, ಹ್ಞೂ ನಾನು ಮಾತಾಡ್ತೀನಿ ಅವನ ಜೊತೆ, ನೀನು ತಲೆ ಕೆಡ್ಸ್ಕೊಬೇಡ. ಏನು ಅಡುಗೆ ಮಾಡಿದ್ದಿ?
ಇನ್ನೂ ಏನು ಮಾಡಿಲ್ಲ ಕನ್ನವಿನ, ಈಗ ಮಾಡಬೇಕು. ನಿಮ್ಮ ಅವ್ವನ ಗೋಳಾಟನೇ ಕೇಳೋದೈತಲ್ಲ, ಇರು. ಸಾರ ದಿವಸ ಅಕ್ಕಿ ಕೊಡ್ತೀನಿ, ಆಮೇಲೆ ಅಡುಗೆ ಮಾಡ್ತೀನಂತೆ.
ಜಲ್ದಿ ಹಾಕು ಹೋಗು, ಭಾರಿ ಹೊಟ್ಟೆ ಹಸಿತದೆ ಇವತ್ತು, ಮಧ್ಯಾಹ್ನನೂ ತಿನ್ನಿಲ್ಲ.
ಅಲ್ಲ, ನೀನು ಹೇಳ್ಬೇಕು ತಾನೇ ಮಧ್ಯಾಹ್ನ ಊಟ ಮಾಡಿಲ್ಲ ಅಂತ ನಾನು ಅಕ್ಕಿ ಹಾಕ್ತಿತ್ತಿಲ್ವಾ? ನೀನು ಹೇಳಕ್ಕೂ ಇಲ್ಲ, ಮಾಡೋಕ್ಕೂ ಇಲ್ಲ. ಒಂದೊಂದು ದಿವಸ ಅಡುಗೆ ಮಾಡಿದಾಗ ಹೊಟ್ಟೆ ಹಸಿಲ್ಲ ಅಂದ್ಬಿಟ್ಟು ಆರೆ ಅನ್ನಕ್ಕೆಲ್ಲ ಆದ್ಮೇಲೆ ಉಣ್ತಿದ್ದಿ. ಈಗ ಅಡುಗೆ ಮಾಡಿಲ್ಲ ಹೊಟ್ಟೆ ಹಸಿ ಅಂತಿದ್ದಿ. ನೀನು ಸಿಕ್ ಬರೋ ಹತ್ರ ಫೋನ್ ಮಾಡಿ ಹೇಳಿದ್ರೆ ನಾನು ಏನಾದ್ರು ಮಾಡ್ತಿದ್ದೆ ತಾನೇ?
ಈಗೇನಾಯಿತು, ಸಿಕ್ಕಿಲ್ಲ, ಹೋಗಿ ಹಾಕು. ಒಂದು ಅರ್ಧ ಗಂಟೆ ತನಕ ಕುತ್ಕೋತೀನಂತೆ.
ಹ್ಮ್, ಸರಿ ತಾಳು, ಬೇಜಾರು ಮಾಡ್ಕೊಬೇಡ, ಜಲ್ದಿ ಹೋಗಿ ಹಾಕ್ತೀನಿ. ನಿಮ್ಮ ಊರಿಗೆ ಹೋಗಿ ಹೇಳು ಮೊದಲು. ನಂಗೆ ತಲೆ ಕೆಟ್ಟೋಗ್ಬಿಟ್ಟದೆ ಕಣಪ್ಪ, ತಲೆ ಹುಚ್ಚು ಹಿಡ್ದಂಗೆ ಆಗ್ಬಿಟ್ಟಿದೆ. ಅಲ್ಲ, ಇದು ಯಾವ ಹುಚ್ಚು ಅಂದರು, ಇದು ಯಾವ ಹುಚ್ಚು ಅಂದರು ಹಿಂಗೆ ಕುಡ್ಕ್ರಾಗೋದ್ರೆ? ಅಲ್ಲ, ಸುಮ್ಮನ್ಗಾರ ಬುದ್ಧಿ ಬೇಡ, ಮೊದಲು ಅವಳನ್ನ ಮನೆಯಿಂದ ಆಚೆಗಾಕು. ಮನೆನೆಲ್ಲ ಹಾಳು ಮಾಡ್ತಾ ಕೂತಾವಳೆ ಇಲ್ಲಿ. ಹಿಂಗೆ ಓದ್ಲು ಅನ್ಕೊಂಡಿದ್ರೆ ಪುನಃ ಬಂದವಳೆ, ಬಂದು ಅಡ್ಗೆ ಕೂತಾವಳೆ. ಅದು ಅಲ್ದೇ ಬಾಟ್ಲಿ ಗಿಟ್ಲಿ ಎಲ್ಲ ಮುಡ್ಕೊಂಡು ಕುಡ್ಕೊಂಡು. ಅಲ್ಲ, ಏನೋ ನಿಮ್ಮ ಮಟ್ಟಿಯವರೆಲ್ಲ ಕುಡಿಯ ಫ್ಯಾಮಿಲಿಯೇ, ಕುಡಿಯೋ ಫ್ಯಾಮಿಲಿ ಅಂತ ಏಯ್, ಥು, ಅಸಹ್ಯ ಆಯ್ತದೆ ಹಂಗೆಲ್ಲ ಆಡಿದ್ರೆ ಹೆಂಗಸ್ರುಗಳು. ಇವಳು ಇಂತಿಂತ ಒಳ್ಳೆ ಬುದ್ಧಿನೆಲ್ಲ ಕಲ್ತ್ಕೊಂಡ್ರೆ ಮದುವೆ ಆಗೋರ್ತಾನೆ ಯಾರ ಮುಂದೆ ಬಂದರು? ಇಂಥ ಒಳ್ಳೆ ಕುಡಿಯೋದು, ಕಂಡವ್ರ ಮನೆ ಹಾಳು ಮಾಡೋದು, ಮುಟ್ಟೋದು, ಇಂತಿಂಥ ಬುದ್ಧಿ ಎಲ್ಲ ಕಲ್ತ್ಕೊಂಡ್ರೆ ಯಾರಪ್ಪ ಇದು ಮಾಡೋರು?
ಸರಿ ಕತೆ, ನಾನು ಹೇಳ್ತೀನಿ ಬಿಡು.
ಸರಿ, ಆಮೇಲೆ ಮಾತಾಡಕೈತದೆ, ಅಕ್ಕಿ ಕೊಟ್ಟು ಬರ್ತೀನಿ ತಾಳು.
ಮುಖ ಏನು ಮಾಡ್ತಿದ್ದು?
ಸಿಸ್ವರ್ಗ ಹೋಗಿದ್ದು ಬಂದೆ, ಹೊಸಿ ಹಾಲು ಕುಡಿಸ್ದೆ. ಹಾಲು ಕುಡಿಸ್ಬಿಟ್ಟು ಬಿಸ್ಕೆಟ್ ಕೊಟ್ಟೆ, ಹಾಲು ಕುಡಿಸ್ಬಿಟ್ಟು ತಿಂದ್ಬಿಟ್ಟು ಮನೆಗೋನೆ ಹಾಲು ಕುಡಿಸ್ಬಿಟ್ಟು ಬಿಸ್ಕೆಟ್ ತಿಂದ್ಬಿಟ್ಟು.
ಹ್ಞೂ ಸರಿ ಕತೆ.
ನಮ್ಮ ಅವ್ವನ್ಗೂ ನಮ್ಮ ಸುಮನ್ಗೂ ಒಂದು ಚೂರಾರು ಬುದ್ಧಿ ಬೇಡವಾ? ಥೂ, ಅಲ್ಲ ಒಂದು ಚೂರಾರುವೆ ಅದೇ ಹಿಂಗೆ ಆಡ್ತಾ ಕೂತಿದ್ದಾರು. ನಮ್ಮ ಅವ್ವ ಅಂತೂ ಏಯ್, ಏನು ಯಾರನ್ನೇ ಬೇಡ ನಮ್ಮ ಅವ್ವನಿಗಂತುವೆ. ಇತ್ತಾಗ ಬೊಯ್ಯಕ್ಕಾಗಲ್ಲ, ಇತ್ತಾಗ ಬಿಡೋಕ್ಕಾಗಲ್ಲ. ಬೋದ್ರು ಬೇಜಾರು ಮಾಡ್ಕೊತಾಳೆ, ಬೋಯ್ದೆ ಇದ್ರು ಇರೋಕ್ಕಾಯ್ಕಿಲ್ಲ. ಇದು ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟೋಳ ಕನೆ ಕಣವ. ನನಗಂತೂ ಭಾರಿ ಬೇಜಾರಾಗ್ಬಿಟ್ಟಿದೆ. ಎಷ್ಟು ಸಲ ಅಂತ ಹೇಳಾನೆ ಮನೇಲಿ ಕುಡ್ಕೊಂಡು ಆ, ಕಾಲ ಕಳ್ಕೊಂಡು ಇರೋದು ಅಂದ್ರೆ ಹಿಂಗೆ ಸುಮ್ಮನ್ಗಾರು ಗೊತ್ತಾಯ್ತಿಲ್ವಾ? ಏನು ಹುಚ್ಚುಚ್ಚಿ ಹಂಗೆ ಆಡ್ತಾ ಕೂತಾಳಲ್ಲ. ಹೆಂಗಸ್ರು ಕುಡಿಯೋದು ಅಂದ್ರೆ ಏನು ಅರ್ಥ? ಅದು ಇವಳು ವಯಸ್ಸೇನೋ ಕುಡಿತಾವಳೆ ಅನ್ನೋದೇನು? ನಾನು ಏನೋ ಅನ್ಕೊಬಿಟ್ಟಿದ್ದೆ ಸುಮ್ಮನೆ, ಈ ಥರ ಬುದ್ಧಿ ಎಲ್ಲ ಕಲ್ತ್ಕೊಂಡವಳೆ ಅಂತ ಗೊತ್ತಾಯ್ತಿದ್ದಿಲ್ಲ ಮೊದಲು. ಹೇಳ್ತೀನಿ, ಮಾತಾಡ್ತೀನಿ. ಮೊದಲು ಮಾವನ್ಗೆ ಹೇಳ್ಬೇಕು. ಮಾವನ್ಗೆ ಏನು ಅನ್ಕೊಳಕ್ಕಿಲ್ಲ ಮಾವ, ಇವ್ರ ಮನೆ ಕಳಿಸ್ಬಿಟ್ಟು ನಮ್ಮ ಮಗಳು ಹಾಳಾಗ್ಬಿಟ್ಲು, ಎಕ್ಕುಟ್ಟೋಗ್ಬಿಟ್ಲು ಅಂತ ಅನ್ಕೊಳಕ್ಕಿಲ್ವಾ? ಇಲ್ಲಿ ನೋಡ್ರೆ ಮಾಡ್ತಿರೋದೆಲ್ಲ ಅವಳೆಯ, ಮುಟ್ತಿರೋದೆಲ್ಲ ನೋಡ್ರೆ ಅವಳೆಯ. ನಮ್ಮ ಮೇಲೆ ಏನಾದ್ರು ತಪ್ಪು ಕೆಟ್ಟ ಹೆಸ್ರು ಬರೋಕ್ಕಿಲ್ವಾ? ಯಾಕೆ ಬೇಕು ಸುಮ್ಮನೆ ನಮ್ಮ ಮೇಲೆ ಕೆಟ್ಟ ಹೆಸ್ರು? ಹೇಳ್ಬಿಡ್ತೀನಿ ಯಾವ್ದನ್ನೂ. ಮಾವನ್ ಫೋನ್ ಮಾಡಿ ಇದೆಲ್ಲ ಸರಿ ಬರೋಕ್ಕಿಲ್ಲ, ನಾವು ಪಾಪ ಹೋಗ್ಲಿ ಹೋಗ್ಲಿ ಅಂತ ಹಿಂಗೆ ಬಿಟ್ಕೊಂಡು ಹೋದ್ರೆ ಅವಳು ಇನ್ನೂ ಇದು ಮಾಡಕ್ಕೆ ಬಿಡ್ತಾಳೆ ಅಷ್ಟೇಯ. ಯಾಕೆ ಬೇಕು ಮುದ್ದು ವಿಚಾರ ತಿಳಿಸ್ಬಿಡೋದ ಮಾವನಿಗೆ. ಮಾವ ಇಲ್ಲಿ ಹಿಂಗೆಲ್ಲ ಮಾಡ್ತಾಳೆ ಕಣ್ ಮಾವ ಅಂತವ. ಆಮೇಲೆ ಅವ್ರು ಒಂದು ದಿವಸ ಗೊತ್ತಾಗಿ ಗೊತ್ತಿತ್ತಲ್ಲ ನವೀನ ಹೇಳ್ಬೇಕು ತಾನೆ ಅಂತ ಅವರಂದು ಸುಮ್ಮನೆ ಅವ್ರ ಮುಂದೆನೇ ಕೆಟ್ಟವನಾಗೋದು ಬದಲು ಈಗಲೇ ಆ ವಿಚಾರ ಎಲ್ಲ ತಿಳಿಸ್ಕೊಡಕ್ಕಾಯ್ತದೆ. ಹಾಂ, ಕುಡಿತೀನಿ ಅಂದರೆ ಹೆಂಗಸು ಏನಪ್ಪ ಅರ್ಥ? ಏನು ಅರ್ಥ? ಇನ್ನೂ ಮದುವೆ ಮುಂಚೆ ಆಗಿಲ್ಲ, ಇನ್ನು ವಯಸ್ಸಾಗೋಗಿತ್ತದ, ತಡು ಒಂಚೂರು ಕುಡೀಲಿ ಅನ್ನೋಕ್ಕೆ. ಈ ವಯಸ್ಸಿಗೆ ಹಿಂಗೆ ಕಲ್ತ್ಕೊಂಡ್ರೆ ಏನು ಕತೆ? ಹೋಗಿ ಮಾತಾಡ್ತೀನಿ.
ನವೀನ, ನವೀನ, ಎತ್ತಾಗೋದ್ನ ಕಣ್ಣಲ್ಲ ಇಲ್ಲೇ ಇದ್ನಲ್ಲ. ಏ, ಇಲ್ಲ ಏನಾರು ಅದಕ್ಕೆ ಏನಾರು ಹೇಳ್ಗಿಲಕ್ ಹೋದ್ನ ಹೆಂಗೆ? ಮೊದಲು ಸುಮ್ಮನೆ ಮನೆಯಿಂದ ಹಾಚ್ಕಾಕ್ತೀನಿ ತಾಳು. ಇವಳು ಹಿಂಗೆ ನಾಟ್ಕಾಡ್ತಾ ನಿಂತಿರ್ಲಿ, ಇವಳನ್ನ ಮೊದಲು ಹಾಚ್ಕಾಕ್ತೀನಿ. ಥು, ದರ್ದ್ರ ದರ್ದ್ರ ಹುಟ್ಟು ದರ್ದ್ರೆ ನಿಮ್ದಿನ ಇಲ್ದಂಗೆ ಆಗ್ಬಿಟ್ಟದ. ಎಲ್ಲಿಂದ ಬಂದು ಹೊಂಟಾಕಂಡ್ಲು. ಎಷ್ಟು ಕಳಿಸ್ಬೇಕು ಅನ್ಕೊಂಡ್ರು ಕಳ್ಸಕ್ಕೆ ಹಾಕಿಲ್ಲ ದರ್ದ್ರನ. ಹುಟ್ಟು ದರ್ದ್ರೆ, ಬರೀ ದರ್ದ್ರಾಟ ಬುದ್ಧಿ, ದರ್ದ್ರ ಬುದ್ಧಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.